ಈ ಕೋಟೆ ಹಾಂಟೆಡ್ ಫೋರ್ಟ್ ಎಂಬ ಹೆಸರನ್ನ ಪಡೆದಿದೆ. ರಾಜಸ್ಥಾನದಲ್ಲಿದೆ ಭಯಾನಕ ದೆವ್ವದ ಕೋಟೆ. ಇಲ್ಲಿಗೆ ಸಂಜೆಯ ಮೇಲೆ ಹೋದವರು ಪುನಃ ಜೀವಂತ ಮರಳಿ ಬರೋದಕ್ಕೆ ಸಾಧ್ಯನೇ ಇಲ್ಲ. ಈ ಕೋಟೆ ಹಾಂಟೆಡ್ ಫೋರ್ಟ್ ಎಂಬ ಹೆಸರನ್ನ ಪಡೆದಿದೆ. ಈ ಕೋಟೆಯಲ್ಲಿ ಆಗಿದೆ ಸುಂದರ ರಾಣಿಯ ಸಾವು. ಅವಳನ್ನ ಪಡೆಯಲು ಹಲವು ರಾಜರು ಪ್ರಯತ್ನಿಸ್ತಾ ಇದ್ರು, ಆದ್ರೆ ಅದು ಸಾಧ್ಯವಾಗ್ಲಿಲ್ಲ. ಈ ಪೇತ ಬಾಧಿತ ಕೋಟೆಗೆ ಸರ್ಕಾರವೇ ಪ್ರವೇಶ ನಿಷೇಧ ಹೇರಿದೆ. ಹಾಗಾದ್ರೆ ಈ ಕೋಟೆ ಯಾವ್ದಿರಬಹುದು ನೋಡಿ. ನಮಸ್ತೆ ವೀಕ್ಷಕರೇ, ಸಪ್ತಾಶ್ವ ಟಿವಿಗೆ ಸ್ವಾಗತ. ನಾನು ಶಮ್ಮಿ ಶೆಟ್ಟಿ. ಕೇಳಿದವರಿಗೆ ಕುತೂಹಲ ಹುಟ್ಟಿಸುವ ಈ ಕೋಟೆ ನಮ್ಮ ಭಾರತದಲ್ಲಿದೆ. ಈ ಕೋಟೆ ಹಾಂಟೆಡ್ ಫೋರ್ಟ್ ಎಂಬ ಹೆಸರನ್ನ ಪಡೆದಿದೆ. ಹಾಗಾದ್ರೆ ಈ ಕೋಟೆ ಎಲ್ಲಿದೆ? ಈ ಕೋಟೆ ಹಿಂದಿನ ಅಸಲಿ ಕತೆ ಏನು? ರಾಜಸ್ಥಾನದಲ್ಲಿದೆ ಭಯಾನಕ ದೆವ್ವದ ಕೋಟೆ. ಇಲ್ಲಿಗೆ ಸಂಜೆಯ ಮೇಲೆ ಹೋದವರು ಪುನಃ ಜೀವಂತ ಮರಳಿ ಬರೋದಕ್ಕೆ ಸಾಧ್ಯನೇ ಇಲ್ಲ. ಕೋಟೆಯ ಗೋಡೆಗಳು, ಅವಶೇಷಗಳು ಮತ್ತು ನಿಶಬ್ದತೆಯ ನಡುವೆ ಅಡಗಿದೆ ಈ ರಹಸ್ಯ. ಈ ಕೋಟೆಯಲ್ಲಿ ಆಗಿದೆ ಸುಂದರ ರಾಣಿಯ ಸಾವು ಹಾಗೂ ಈ ಕೋಟೆಗೆ ಮಾಂತ್ರಿಕನ ಶಾಪವೂ ಇದೆ. ಹಾಗಾದ್ರೆ ಈ ಕೋಟೆ ಯಾವ್ದಿರಬಹುದು? ಮತ್ತೆ ಈ ಕೋಟೆಯ ಹಿಂದೆ ಇಷ್ಟೊಂದು ಹಾರರ್ ಆಗಿರುವಂತಹ ಸ್ಟೋರಿ ಹೇಗೆ ಹುಟ್ಕೊಳ್ತು ಅನ್ನುವಂತಹ ಕುತೂಹಲ ಎಲ್ಲರಲ್ಲೂ ಹುಟ್ಟಿರಬಹುದು. ಇದರ ಕಂಪ್ಲೀಟ್ ಡೀಟೇಲ್ಸ್ ನ ನಾನು ಕೊಡ್ತಾ ಹೋಗ್ತೀನಿ ನೋಡಿ. ಈ ಕೋಟೆ ಬೇರಾವುದೂ ಅಲ್ಲ, ಭಾರತದ ಅತ್ಯಂತ ಭಯಾನಕ ದೆವ್ವದ ಕೋಟೆಯಾದ Bhangarh ಕೋಟೆ. ಹೌದು, ರಾಜಸ್ಥಾನದ ಅಲ್ವಾರ್ ಜಿಲ್ಲೆಯಲ್ಲಿರುವ ಈ ಪೇತ ಬಾಧಿತ ಕೋಟೆಗೆ ಸ್ವತಃ ರಾಜಸ್ಥಾನದ ಸರ್ಕಾರವೇ ಪ್ರವೇಶ ನಿಷೇಧ ಹೇರಿದೆ. ಹಾಗಾದ್ರೆ ಈ ಕೋಟೆಗೂ ದೆವ್ವಕ್ಕೂ ಇರುವ ಸಂಬಂಧವಾದ್ರೂ ಏನು? ಯಾಕಂತಂದ್ರೆ ಕೋಟೆ ಅಂದ ತಕ್ಷಣ ನೆನಪಾಗೋದು ಒಂದು ರಾಜರ ಕುಟುಂಬ ಮತ್ತೆ ಸಾಕಷ್ಟು ಪ್ರಾಚೀನದಿಂದ ಬಂದಂತಹ ಒಂದಿಷ್ಟು ಅವಶೇಷಗಳು ಅನ್ನುವಂಥದ್ದು. ಆದ್ರೆ ಈ ಕೋಟೆ ಯಾಕೆ ದೆವ್ವದ ಮನೆ ಆಯ್ತು ಅಥವಾ ದೆವ್ವದ ಕೋಟೆ ಆಯ್ತು ಅನ್ನುವಂತಹ ಕುತೂಹಲ ಎಲ್ಲರಲ್ಲೂ ಇರ್ಬೋದು. ಇದು ಕೇವಲ ಕತೆ ಅಲ್ಲ, ಮೂಢನಂಬಿಕೆ ಆಗದೆ ಸರ್ಕಾರವು ಕೂಡ ನಿಷೇಧ ಹೇರಲು ಈ ಕಾರಣ ಈ ಕೋಟೆಯಾಗಿದೆ. ಹಾಗಾದ್ರೆ ಏನಿರಬಹುದು ಈ ನಿಜಕ್ಕೂ ಈ ಕೋಟೆ ಹಿಂದೆ ಇರುವಂತಹ ಕತೆ ಏನು? ಈ ಕೋಟೆಗೂ ಮತ್ತು ಮಾಂತ್ರಿಕನಿಗೂ ಅಥವಾ ಕೋಟೆಯ ರಾಣಿ ಸಾಯಲಿಕ್ಕೆ ಕಾರಣ ಏನಿರಬಹುದು? ಹೌದು, ಈ ಕೋಟೆಯಲ್ಲಿ ಭಯಾನಕ ಸತ್ಯಾಂಶ ಅಡಗಿದೆ. ಈ ಕೋಟೆಯ ಹಿನ್ನೆಲೆ ಏನೆಂದರೆ, ಬಂಗಾರದ ರಾಜಕುಮಾರಿ ರತ್ನಾವತಿ ಅತ್ಯಂತ ಸುಂದರಿಯಾಗಿದ್ಲು. ಅಂದ್ರೆ ಈ ಕೋಟೆಯನ್ನ ಆಳ್ತಾ ಇದ್ದಂತಹ ರಾಜಕುಮಾರಿ ಅತ್ಯಂತ ಸುಂದರಿಯಾದಂತಹ ಯುವತಿಯಾಗಿದ್ಲು. ಅವಳನ್ನ ಪಡೆಯಲು ಹಲವು ರಾಜರು ಪ್ರಯತ್ನಿಸ್ತಾ ಇದ್ರು, ಆದ್ರೆ ಅದು ಸಾಧ್ಯವಾಗ್ಲಿಲ್ಲ. ಹೀಗೆ ಒಂದು ದಿನ ರಾಣಿ ತನ್ನ ಅರಮನೆಯಲ್ಲಿರುವ ಸಂಗಡಿಗರೊಂದಿಗೆ ಸುಗಂಧ ದ್ರವ್ಯವನ್ನ ತರಲು ಹೋದಾಗ ಅದೇ ರಾಜ್ಯದ ಸಿಂಗಿಯಾ ಎಂಬ ಮಾಂತ್ರಿಕನು ಅವಳನ್ನ ನೋಡಿ ಮೋಹಗೊಂಡನು. ನಂತರ ಅವಳನ್ನ ಹೇಗಾದ್ರೂ ತನ್ನ ವಶ ಮಾಡಿಕೊಳ್ಳೇಬೇಕು ಅನ್ನುವಂತಹ ದುರಾಲೋಚನೆಯಿಂದ ರಾಜಕುಮಾರಿ ಬಳಸುವ ಸುಗಂಧ ದ್ರವ್ಯಕ್ಕೆ ಮಾಂತ್ರಿಕನು ಕಪ್ಪು ಮಾಟದ ಶಕ್ತಿಯಿಂದ ಮಂತ್ರ ಹಾಕಿದ. ಆದರೆ ರಾಜಕುಮಾರಿಗೆ ಈ ವಿಷಯ ತಿಳಿದು ಆ ಬಾಟಲಿಯನ್ನ ಒಂದು ದೊಡ್ಡ ಬಂಡೆಯ ಮೇಲೆ ಎಸೆದಳು. ಮಂತ್ರದ ಶಕ್ತಿಯಿಂದ ರಾಜಕುಮಾರಿಯ ಬದಲಿಗೆ ಆ ಬಂಡೆಯು ಉರುಳುತ್ತಾ ಮಾಂತ್ರಿಕನ ಬಳಿ ಹೋಗಿ ಮಾಂತ್ರಿಕನನ್ನೇ ನುಜ್ಜುಗುಜ್ಜು ಮಾಡಿತು. ಸಾಯುವ ಮೊದಲು ಮಾಂತ್ರಿಕನು ಈ ಕೋಟೆಯು ನಾಶವಾಗಲಿ ಮತ್ತು ಇಲ್ಲಿ ಯಾರೂ ನೆಮ್ಮದಿಯಿಂದ ಇರಬಾರದು, ಎಲ್ಲರೂ ಅತೃಪ್ತ ಆತ್ಮಗಳಾಗಲಿ ಎಂದು ಶಾಪ ನೀಡಿದ. ನಂತರ ನಡೆದ ಯುದ್ಧದಲ್ಲಿ ರತ್ನಾವತಿ ಮತ್ತು ಕೋಟೆಯ ನಿವಾಸಿಗಳೆಲ್ಲರೂ ಕೂಡ ಸಾವನ್ನಪ್ಪಿದರು ಎಂದು ಅಲ್ಲಿನ ಜನ ಹೇಳ್ತಾರೆ. ಈಗಲೂ ಕೋಟೆಗೆ ಸಂಜೆಯ ಮೇಲೆ ಹೋದವರು ಮರಳಿ ಬರೋದಿಲ್ಲ. ಈ ಕೋಟೆಯಲ್ಲಿ ರಾತ್ರಿ ಕಳೆದವರು ಬೆಳಗ್ಗೆ ಅಷ್ಟರಲ್ಲಿ ತಮ್ಮ ಜೀವವನ್ನೇ ಕಳೆದುಕೊಳ್ಳುತ್ತಾರೆ ಎನ್ನುವುದು ಅಲ್ಲಿನ ಜನರ ನಂಬಿಕೆಯಾಗಿದೆ. ಹೀಗೆಂದು ಹಠ ತೊಟ್ಟು ದುಸ್ಸಾಹಸ ಮಾಡಲು ಹೋದವರೆಲ್ಲ ತಮ್ಮ ಪ್ರಾಣವನ್ನ ಕೂಡ ಕಳೆದುಕೊಂಡಿದ್ದಾರೆ. ಇನ್ನು ರಾಜಸ್ಥಾನದ ಸರ್ಕಾರವೇ ಸ್ವತಃ ಈ ಕೋಟೆಗೆ ಪ್ರವೇಶದ ನಿಷೇಧವನ್ನ ಕೂಡ ಹೇರಿದೆ. ಅಂದ್ರೆ ಕೇವಲ ಈ ಕೋಟೆಯ ಕತೆ ಒಂದು ಕತೆಯಾಗಿ ಅಥವಾ ಮೂಢನಂಬಿಕೆಯಾಗಿ ಉಳಿದುಕೊಂಡಿಲ್ಲ. ನೈಜತೆಯ ಅಂಶವಾಗಿ ರಾಜಸ್ಥಾನದ ಯಾವುದೇ ವಾಸಿಗಳು ಅಥವಾ ರಾಜಸ್ಥಾನದವರು ಆ ಕೋಟೆಯ ಬಾಗಿಲ ಕಡೆ ಅಥವಾ ಕೋಟೆಯ ಕಡೆ ಹೋಗುವುದನ್ನೇ ನಿಲ್ಲಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರದ ನಿಷೇಧ ಕೂಡ ಇರೋದ್ರಿಂದ ಕೋಟೆಯ ಸಾಹಸವೇ ಸಾಕಪ್ಪ ಅನ್ನುವ ರೀತಿಯಲ್ಲಿ ರಾಜಸ್ಥಾನದ ಮಂದಿ ಕೋಟೆಯಿಂದ ದೂರ ಉಳಿದಿದ್ದಾರೆ. ಇದಿಷ್ಟು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ರೋಚಕ ರೋಮಾಂಚನಕಾರಿ ಕತೆಗಳಿಗಾಗಿ ನೋಡ್ತಾ ಇರಿ Saptashwa TV.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.